ನಮಸ್ಕಾರ. ಈಗ ನಾವೆಲ್ಲರೂ ಕಾಶಿ ಪ್ರವಾಸ ಮಾಡ್ತಾ ಇದೀವಿ. ನಮ್ಮ ಒಂದು ಮುಖ್ಯವಾದ ಸಂಸ್ಥೆಯಿಂದ Swarnagauri Food and Beverages and Home Need Cards ಸಂಸ್ಥೆ ವತಿಯಿಂದ ನಮ್ಮ ಮಾಲೀಕರಾದಂತಹ ನಂಜುಂಡಯ್ಯ ಸರ್ ಹಾಗೂ ಪ್ರಿಯಾಶಕ್ತಿ ಮೇಡಮ್ ಅವರು ಹಾಗೂ ನಮ್ಮ ಕಂಪನಿಯ ಸಿಇಒ ಆದಂತಹ ಪ್ರಕಾಶ್ ಸರ್ ಅವರ ಕಡೆಯಿಂದ ನಮಗೆ ಒಳ್ಳೆ ಒಂದು ಅವಕಾಶ, ಅಂದ್ರೆ ಕಾಶಿ ದರ್ಶನ ಮಾಡ್ತಕ್ಕಂಥ ಒಂದು ಅವಕಾಶ ಕೊಟ್ಟರು. ಆ ಅವಕಾಶದಲ್ಲಿ ನಾವೆಲ್ಲ ಭಾಗಿಯಾಗಿ ಸುಮಾರು ನಮ್ಮ ಒಂದು ತಂಡದಿಂದ ಐವತ್ತೈದು ಜನ, ಈಗ ಇನ್ನೂರ ಮೂವತ್ತೆರಡು ಜನ ಪ್ರಯಾಣ ಮಾಡ್ತಕ್ಕಂಥ ಒಂದು ಫ್ಲೈಟ್ ಅಲ್ಲಿ ಎಲ್ಲರೂ ಮಕ್ಕಳ ಸಮೇತ, ಚಿಕ್ಕ ಚಿಕ್ಕ ಮಕ್ಕಳ ಸಮೇತ ಖುಷಿಯಾಗಿ ಎಲ್ಲರೂ ಪ್ರಯಾಣ ಬೆಳೆಸ್ತಾ ಇದ್ದಾರೆ. ಇಂಥ ಒಂದು ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಸ್ಥೆಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ಹಿರಿಯರು ಕಿರಿಯರು ಅಂತ ಅನ್ನದೆ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ತುಂಬಾ ಖುಷಿಯಾಗಿದ್ದಾರೆ. ಇಂಡಿಗೋ ಫ್ಲೈಟು ಇನ್ನೂರ ಮೂವತ್ತೆರಡು ಜನ ಕೆಪಾಸಿಟಿ ಫ್ಲೈಟ್, ತುಂಬಾ ಜನ ಇದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ಇಂಥ ಒಂದು ಸುವರ್ಣ ಅವಕಾಶ ನಮಗೆ ಒದಗಿ ಬಂದಿದೆಯಲ್ಲ, ಇದು ನಮ್ಮ ಒಂದು ಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದೀವಿ. ನಾವೆಲ್ಲರೂ ಸಹ ಕಾಶಿ ಯಾತ್ರೆ ಮುಗಿಸಿ ಸುಖಕರವಾಗಿ ಪ್ರವಾಸ ಮುಗಿಸ್ಕೊಂಡು ಬರ್ತೀವಿ. ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ, ನಿಮಗೆಲ್ಲರಿಗೂ ಸಹ ಆ ಭಗವಂತ ಒಳ್ಳೇದನ್ನ ಬಯಸ್ಲಿ ಅಂತ ಆಶಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮಾತಾಡಮ್ಮ, ಮಾತಾಡು, ನಿನ್ನ ಅನಿಸಿಕೆ
ಏನ್ ಅನುಭವ ಆಗುತ್ತೆ ಫ್ಲೈಟ್ ಅಲ್ಲಿ ಹೋಗ್ಬೇಕಾದ್ರೆ? ಏನ್ ಅನುಭವ, ಎಕ್ಸ್ಪೀರಿಯನ್ಸ್?
ಆಕ್ಚುಲಿ ನಮ್ಗೆ ಕಾಶಿಗೆ ಹೋಗ್ಬೇಕಂತ ಜೋರಾಗಿ ಹೇಳ್ಬೇಕಾ?
ಮಾತಾಡು.
ಆಕ್ಚುಲಿ ನಮ್ಗೆ ಕಾಶಿಗೆ ಹೋಗ್ಬೇಕಂತ ತುಂಬಾ ಆಸೆ ಇತ್ತು. ನಾ ಯಾವಾಗ್ಲೂ ದೇವ್ರ ಹತ್ರ ಪ್ರೇಯರ್ ಮಾಡ್ತಾ ಇದ್ದೆ. ನೆನ್ಸ್ಕೊಂಡಿದ್ದ ಒಂದು ವಾರಕ್ಕೇನೆ ನಮ್ಗೆ ನಮ್ಮ ಅಕ್ಕ ಈ ತರ ಆಫರ್ ಇದೆ ಬರ್ತೀಯ ನಮ್ಮ ಅಂತ ಕರೆದ್ರು. ಸೊ ನಮ್ಗೆ ಇಷ್ಟ ಆಯ್ತು, ನಾವು ಬರ್ತಾ ಇದೀವಿ. ಇದು ನಮ್ಗೆ ಈ ಜನ್ಮದ ಕನಸು ಅಂತ.
ಫಸ್ಟ್ ಟೈಮ್ ಫ್ಲೈಟ್ ಅಲ್ಲಿ ಹೋಗೋದಾ?
ಇದು ಫಸ್ಟ್ ಟೈಮ್.
ಏನ್ ಅನ್- ಅನುಭವ ಆಗುತ್ತೆ ನಿಮಗೆ?
ಅದೇ ಅದೇ ಆ ಫ್ಲೈಟ್ ಫ್ಲೈಟ್ ಅಲ್ಲಿ ಅಂದ್ರೆ ಯಾವತ್ತೂ ಹೋಗಿರ್ಲಿಲ್ಲ.
ಕಂಪನಿ ಬಗ್ಗೆ ಹೇಳಿ, ಸ್ವರ್ಣಗೌರಿ ಕಂಪನಿ ಏನು, ಯಾವ ತರ?
ಕಂಪ್ನಿ ಬಗ್ಗೆ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ ನಮ್ಗೆ ಒಂದು ಅದ್ರ ಬಗ್ಗೆ.
ಅವ್ರಿಗೆ ಗೊತ್ತಿಲ್ಲ, ನಾವು ತಿಳಿಸ್ತೀವಿ.
ಮಾತಾಡಿ ಅಮ್ಮ, ನೀವು ಮಾತಾಡಿ. ವೈಷ್ಣವಿ.
Bye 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 bye.
Ramasundara ಘಾಟಿ
Suvarnagauri ಅಂತ ಕಂಪ್ನಿ ಜಾಯಿನ್ ಆದ್ಮೇಲೆ ನಾವು ಫ್ಲೈಟ್ ಒಂದೇ ಫ್ಲೈಟ್ ಅನ್ನ ಹತ್ತಿದೇವಿ. ಎಲ್ಲರಿಗೂ ಖುಷಿಯಾಗಿದೆ.
ಮಾತಾಡಿ.
ಸಾಕಷ್ಟೆ.
ಅಮ್ಮ, ನೀವು ಸ್ವಲ್ಪ ಮಾತಾಡಿ. ಫ್ಲೈಟ್ ನಲ್ಲಿ ಹತ್ತಿರಲ್ಲ, ಏನು ಎಕ್ಸ್ಪೀರಿಯನ್ಸ್ ಆಗುತ್ತೆ?
ಚೆನ್ನಾಗೈತೆ. ನನ್ನ ಹೆಸರು ನನ್ನ ಹೆಸರು ಸವಿತಾ ಅಂತ.
ಹೇಳ್ಬೇಕು, ರೆಕಾರ್ಡ್ ಆಗ್ಬೇಕು ನೀವು ಹೋಗೋದು.
ಫಸ್ಟ್ ಟೈಮ್ ಬಂದಿರೋದು. ಚೆನ್ನಾಗಿ ಅನ್ಸುತ್ತೆ.
ನಮ್ಮ ಗೌಡ್ರನ್ನ ಇಂಟರ್ವ್ಯೂ ಮಾಡ್ರಿ. ಗೋಪಾಲ್ ಅಲ್ಲವರು ಸರ್, ಅಲ್ಲಿ ಹೆಣ್ಮ ಸರ್.
ಸರ್ ಮಾತಾಡಿ ಈಗ,
ಬೇಕಾದ್ರೆ ತಗೊಳ್ಳಿ, ಬರ್ತಾರೆ, ನಾವು ಕೊಡ್ತೀವಿ ಸರ್.
ನೀವು ಮಾತಾಡಿ ಈಗ.
ಇಲ್ಲೇನಾ? ಈ ಕಡೆ ಎಲ್ಲ ಬರ್ಲಿ ಸರ್, ಈ ಕಡೆ ಬನ್ನಿ ಸರ್, ಮಾತಾಡೋಣ. ನೀವು ಆ ಕಡೆಯಿಂದ ಮಾಡಿ. ಏನ್ ಹೇಳ್ಬೇಕು ಸರ್?
ಈಗ ನಮ್ಮ ಸ್ವರ್ಣಗೌರಿ ಕಂಪನಿಯವ್ರು ಎಲ್ಲರೂ ಕೈ ಎತ್ರಿ. ಕೆಳಗ್ ಕೆಳಗ್ ಕೊಡಿ ಸರ್ ಒಂದ್ ನಿಮಿಷ ಸರ್. ನೀವು ಸರಿ ರೀ, ಕಾಣ್ತಾ ಇಲ್ಲ.
ಎಲ್ಲ ಕೈ ಮೇಲೆ ಎತ್ತಿ, ಎಲ್ಲ ಕೈ ಮೇಲೆ ಎತ್ತಿ, ಡಾಲರ್ ಹಾಕಿರಲ್ಲ,
ನೀವು ಸ್ವಲ್ಪ ಮರಿ ಆಗ್ಬೇಕು.
ಎಲ್ಲ ಕೈ ಮೇಲೆ ಎತ್ತಿ.
ಓಕೆ, ಯಾರು ನಿಮ್ ಎಕ್ಸ್ಪೀರಿಯನ್ಸ್ ಇದ್ರೆ ಹೇಳ್ಬೋದು.
ಇಲ್ಲಿ ನಮ್ ಡಾಕ್ಟರ್ ಇಲ್ಲ, ಅವ್ರನ್ನ ಮಾತಾಡ್ಸಪ್ಪ.
ಎಲ್ಲದಾರೆ ಡಾಕ್ಟರ್? ಎಲ್ಲದಾರೆ?
ನಮ್ ಲೈಫ್ ಡಾಕ್ಟರ್ ಇಲ್ಲ ನೋಡಿ ಮುಂದ್ಗಡೆ. ಪ್ರೇರಣಾ ಸಹನ ಮಾತಾಡ್ರಿ ನಿಮ್ಮ.
ಇವ್ರ ಕೈ ಎತ್ತೇ ಇಲ್ಲ
ಮಲಗಿದಾರ ಅವ್ರು.
ಸರ್. ನೀವು ಮಾತಾಡಿ. ಇಷ್ಟು ಜನ ನೀವು ಕರ್ಕೊಂಡ್ ಬಂದಿದ್ದೀರಿ, ಏನ್ ಎಕ್ಸ್ಪೀರಿಯನ್ಸ್
ಇಲ್ಲ, ವಿಚಾರ ಏನು ಅಂತಂದ್ರೆ, ಈ ಸ್ವರ್ಣಗೌರಿ ಕಂಪನಿ ಕಡೆ ಕಂಪನಿಯವರ ಒಂದು ಅಮೋಘವಾದ ಒಂದು ತೀರ್ಮಾನ ಏನು ಅಂತಂದ್ರೆ, ಕಡೆ ಪಕ್ಷಕ್ಕೆ ಎಷ್ಟೋ ಜನ ಈ ಕಾಶಿ ಯಾತ್ರೆ ಮಾಡ್ದೇನೆ ಆ ಕೊನೆ ಆಗಿದ್ದಾರೆ. ಅಂತ ಒಂದು ಸಂದರ್ಭಗಳಲ್ಲಿ ಕಾಶಿ ಮತ್ತೆ ಅಯೋಧ್ಯೆ, ಅಯೋಧ್ಯೆ ಇತಿಹಾಸ ಸಾವಿರಾರು ವರ್ಷಗಳಿಂದ ತಲೆ ತಲೆಮಾರುಗಳಿಂದನೂ ಆ ಅದು ವ್ಯವಹಾರಿಕವಾಗಿ ಅದು ಪೆಂಡಿಂಗ್ ಇದ್ದು ಈಗ ನಿರ್ಮಾಣ ಆದ್ಮೇಲೆ ಎಷ್ಟೋ ಜನ ಹೋಗಕ್ಕಾಗಿಲ್ಲ. ನಾನು ಒಂದ್ ಎರಡ್ ಮೂರ್ ಸಾರಿ ಹೋಗ್ ಬಂದಿದ್ದೀನಿ. ಆಮೇಲೆ ಕಾಶಿಗೂ ಸುಮಾರು ಒಂದು ಏಳೆಂಟು ಹತ್ತು ಸಾರಿ ನಾನು ಹೋಗ್ ಬಂದಿದ್ದೀನಿ. ಆದ್ರೆ ಒಂದು ಸಾರಿನೂ ಹೋಗಕ್ ಆಗದೆ ಇರೋಂಥವ್ರಿಗೆ ಅದು ಆ ಅವ್ರಿಗೆಲ್ಲಾನು ಕೂಡ ಕಂಪನಿ ಕಡೆಯಿಂದ ಒಂದು ಒಂದು ಉತ್ತಮವಾದಂತ ಒಂದು ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಆಮೇಲೆ ಕಾಶಿ ಯಾತ್ರೆ ಮಾಡೋದಕ್ಕಿಂತಲೂ ಮಾಡಿಸೋರ್ಗೆ ಬಹಳ ಆ ಉತ್ತಮವಾದಂತ ಭಾಗ್ಯ ಸಿಗತ್ತೆ. ಈ ಒಂದು
ಈ ಇದ್ರ ಇದ್ರ ಬಗ್ಗೆ, ಫ್ಲೈಟ್ ಬಗ್ಗೆ ಅನುಭವ, ಹೊಸ ಹೊಸಬರು ಬಂದಾರಲ್ಲ ಅವ್ರಿಗೆ ಯಾವ ತರ ಅನುಭವ ಆಗುತ್ತ?
ಆ ಈ ಹೊಸದಾಗಿ ಫ್ಲೈಟ್ ಹತ್ತಿರೋರು ಮುಖ ನೋಡ್ತಾ ಇದ್ರೆ ಆ ಮಲ್ಲಿಗೆ ಹೂವು ಅರಳದಂಗ ಅಳ ಅರಳ್ತಾ ಇದೆ.
ಹಾ
ಅವರ ಒಂದು ಆ, ಒಂದು ಭಾವನೆಗಳನ್ನ ಒಂದೆರಡು ಮಾತಲ್ಲಿ ವ್ಯಕ್ತಪಡಿಸಕ್ ಆಗೋದಿಲ್ಲ. ಈಗ ಫ್ಲೈಟ್ ಅಲ್ಲಿ ಕೂತಿದ್ದಾರೆ.
ಫ್ಲೈಟ್ ಅಲ್ಲಿ ಕೂತಿದ್ದಾರೆ. ಬಹಳ ಆ, ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ ಪ್ರತಿಯೊಬ್ಬರು ಕೂಡ.
ಈ ಸ್ವರ್ಣ ಗೌರಿ ಕಂಪನಿ ಬಗ್ಗೆ ಏನ್- ಈ- ಈ ಒಂದು ಯೋಜನೆಯಿಂದ ಏನ್ ಅನ್ಸುತ್ತೆ ನಿಮಗೆ?
ಈ ಯೋಜನೆ ನಿರಂತರವಾಗಿ ನಡೀಲಿ ಅಂತ ಆಶಿಸ್ತಾ ಇದ್ದೀನಿ. ಯಾಕೆಂತಂದ್ರೆ ಕಂಪನಿ ಸ್ಥಾಪನೆ ಮಾಡೋದು ಅಷ್ಟು ಈಸಿ ಅಲ್ಲ. ಸ್ಥಾಪನೆ ಮಾಡಿದ್ದಾದ್ಮೇಲೆ ಅದನ್ನ ಚಾಲನೆ ಮಾಡೋದು ಅಷ್ಟು ಈಸಿ ಅಲ್ಲ. ಅದರ ಮಧ್ಯದಲ್ಲಿ ಇಂಥ ಒಂದು ಯೋಜನೆಗಳನ್ನ ರೂಪಿಸೋದು ಕೂಡ ಅಷ್ಟು ಸುಲಭವಾದಂತ ವಿಚಾರ ಅಲ್ಲ. ಆದ್ರೂ ಕೂಡ ಇಂಥ ಒಂದು ಆ, ಕಾಶಿ ಯಾತ್ರೆ ಮಾಡಿಸುವಂತ ಯೋಜನೆ ಇದೆಯಲ್ಲ, ಇದು ಕಂಪನಿಯಲ್ಲೇ ಆ ಶಾಶ್ವತವಾಗಿ ಅವ್ರಿಗೆ ಒಂದು ಒಳ್ಳೇದನ್ನ ಮಾಡತಕ್ಕಂತ ಒಂದು ಕಂಪನಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.